ವೃಶ್ಚಿಕ ರಾಶಿಯವರಿಗೆ ದ್ವಾದಶಿ ರಾಶಿಗಳಲ್ಲಿ ನಿಮ್ಮ ಒಂದು ರಾಶಿಯವರಿಗೆ ಯಾವ ರೀತಿ ಇದೆ ಗ್ರಹಗಳ ಒಂದು ಬದಲಾವಣೆ, ಆ ಒಂದು ಗ್ರಹಗಳ ಚಲನೆಯಿಂದ ಯಾವ ರೀತಿಯ ಫಲ ಯಾವ ದಿನಾಂಕಕ್ಕೆ ಬದಲಾಗುತ್ತೆ ಅನ್ನುವಂಥದ್ದನ್ನು ನೋಡೋಣ. ಮುಖ್ಯವಾಗಿ ಸ್ವಲ್ಪ ಮನೆ ಕಡೆ ಸಂಕಷ್ಟಗಳು, ಚಿಂತೆಗಳು, ಯೋಚನೆ ಬರುವಂತಹದ್ದು, ತುಂಬ ಶ್ರಮದಾಯಕದಿಂದ ಅಭಿವೃದ್ಧಿ ಮಾಡ್ಕೋಬೇಕು. ಮನೆ ಕಡೆ ಯಾವುದ್ಯಾವುದೋ ಕೆಲಸಗಳು ನಿಂತೋಗಿತ್ತು, ಅವೆಲ್ಲವೂ ಕೂಡ ಮುಗಿಸ್ಕೋಬೇಕು, ಅವೆಲ್ಲ ಕೂಡ ಸಕ್ಸಸ್ ಮಾಡ್ಕೋಬೇಕು ಅಂತ ನಿಮ್ಮ ಸ್ವಸ್ಥಾನ, ನಿಮ್ಮ ಸ್ವಂತ ಸ್ಥಳ, ಸ್ವಂತ ಜಾಗ, ಮನೆ ಕಡೆ ಈ ವಿಚಾರದಲ್ಲಿ ಸ್ವಲ್ಪ ಪ್ರಯತ್ನಗಳು ದೀರ್ಘಕಾಲದಿಂದ ನಡೀತಾ ಇದೆ, ಮುಂದುವರಿಸ್ತಾ ಇದ್ದೀರಾ. ಅದರ ಫಲ ಪ್ರತಿಫಲ ನಿಮಗೆ ಮಾರ್ಚ್ 29ರವರೆಗೂ ಕೂಡ ಅದೇ ಸ್ಥಿತಿಯಲ್ಲಿ ಅಭಿವೃದ್ಧಿ ಆಗುತ್ತೆ, ಯಾವುದೇ ವೈಪರೀತ್ಯ ಇರೋದಿಲ್ಲ. ಆ ನಂತರ ಮಾರ್ಚ್ 21 ತದನಂತರ ನಿಮಗೆ ಪಂಚಮ ಸ್ಥಾನಕ್ಕೆ ಅಂದರೆ ಮೀನ ರಾಶಿಗೆ ಶನಿ ಪ್ರವೇಶ ಆಗ್ತಾನೆ. ಆಯಿತು, ಮೀನ ರಾಶಿಗೆ ಶನಿ ಬಂದ 2.5 ವರ್ಷಗಳ ಕಾಲ ಇರ್ತಾನೆ. ಹಾಗೆ ನಿಮ್ಮ ರಾಶಿಯಿಂದ ವೃಶ್ಚಿಕ ರಾಶಿಯವರಿಗೆ, ವೃಶ್ಚಿಕ ರಾಶಿಯಿಂದ ಪಂಚಮ ಸ್ಥಾನ, ಪಂಚಮ ಸ್ಥಾನದಲ್ಲಿ ಶನಿ ಇದ್ದಾಗ ಪೂರ್ವ ಪುಣ್ಯಸ್ಥಾನದ ಬಲಗಳು, ಹಿಂದಿನ ಜನ್ಮದಲ್ಲಿ ಏನೇನೋ ಕೋರಿಕೆಗಳಿರುತ್ತೆ, ಆಶೆಗಳಿರುತ್ತೆ, ಈ ಜನ್ಮದಲ್ಲಿ ಜ್ಞಾಪಕಕ್ಕೆ ಬರೋದೇ ಇಲ್ಲ. ಆದರೂ ಕೂಡ ನಿಮ್ಮ ಫ್ರಂಟಲ್ಲಿ ನಿಮ್ಮ ಮುಂದ್ಗಡೆ ಕರಣಿನಲ್ಲಿ ಕಾಣಿಸ್ದಂಗೆ ಕಾಣಿಸುತ್ತೆ, ಅವೆಲ್ಲವೂ ಕೂಡ ಗೋಚಾರ ಆಗತ್ತೆ. ಏನೇನೋ ಸಾಧನೆಗಳೆಲ್ಲ ಮುಗಿಸ್ಬೇಕಪ್ಪ ಅನ್ನುವಂತಹದ್ದೆಲ್ಲ ಕೂಡ ಗಮನಕ್ಕೆ ಬರುತ್ತೆ 2.5 ವರ್ಷಗಳ ಕಾಲ. ಹಾಗಾಗಿ ಶನಿಯ ಬಲ ಪ್ರತಿಫಲ, ಗುರು ಮನೆಯಲ್ಲಿ ಸಂಚಾರ ಮೀನರಾಶಿಯಲ್ಲಿ, ಅದಕ್ಕೆ ಮಿತ್ರಸ್ಥಾನದಲ್ಲಿ ಶನಿ ಇರ್ತಾನೆ, ಶತ್ರುಭಾವದಲ್ಲಿ ಇರೋದಿಲ್ಲ, ಶುಭದಾಯಕವಾದ ಫಲನ ಶನಿ ಕೊಡೋಕ್ಕೆ ಅನುಕೂಲ ಸ್ಥಿತಿ ಇರುತ್ತೆ, ತೊಂದರೆ ವೈಪರೀತ್ಯ ಇರೋದಿಲ್ಲ. ಈಗ ಅದೇ ಪಂಚಮದಲ್ಲಿ ರಾಹು ಸಂಚಾರ ಆಗ್ತಾ ಇದೆ. ಅದಕ್ಕೂ ಸ್ವಲ್ಪ ವಿದ್ಯಾರ್ಥಿ ಮಿತ್ರರು ದೂರ ಸಂಚಾರದಲ್ಲಿ ಡಿಸ್ಟೆನ್ಸ್ಗೆ ಹೋಗುವಂತಹದ್ದು, ಸುತ್ತಾಟ ತಿರುಗಾಟ ಆಗುವಂತಹದ್ದು, ಎಲ್ಲೋ ಹೊರಗಡೆ ಹೋಗಿ ಓದ್ತಾ ಇರ್ತೀರಾ, ಅಬ್ರಾಡಲ್ಲಿ ಓದ್ತಾ ಇರ್ತೀರಾ, ಇಲ್ಲ ಡಿಸ್ಟೆನ್ಸು ಬೇರೆ ಬೇರೆ ಕಡೆ ಹೋಗಿ ಹಾಸ್ಟೆಲಲ್ಲಿ ಇರ್ತಕ್ಕಂತಹದ್ದು, ಅಲ್ಲೆಲ್ಲ ಓದುವಂಥ ಸಮಯದಲ್ಲಿ ಸ್ವಲ್ಪ ಸ್ನೇಹಿತರಿಂದ ಅಥವಾ ಬೇರೆ ರೀತಿಯ ಒಂದು ವೈಪರೀತ್ಯಗಳಿಂದ ದುರ್ಗುಣಗಳು ಬಂದಿರತಕ್ಕಂತಹದ್ದು, ದುರ್ಘಟನೆಗಳಾಗಿರ್ತಕ್ಕಂತಹದ್ದು ನೋಡಿರ್ತೀರ ರಾಹು ಪ್ರಭಾವದಿಂದ. ಈ ವೈಪರೀತ್ಯ ಅಂತೂ ಇತ್ತು. ಯಾಕೆಂತಂದರೆ ಅಲ್ಲಿದ್ದಾಗ ಸ್ವಲ್ಪ ಸರ್ಪದೋಷ ಜಾಸ್ತಿ. ಈ ಒಂದು ವೈಪರೀತ್ಯದಿಂದ ನೀವು ತುಂಬಾ ಒತ್ತಡಗಳಿಗೆ ಸಿಕ್ಕಾಕೊಂಡಿರ್ತೀರ. ಈಗ ಆ ವೈಪರೀತ್ಯ ಯಾವಾಗಪ್ಪ ನಿವಾರಣೆ ಆಗೋದು ಕೂಡ ತಿಳ್ಕೊಬೇಕಲ್ವಾ. ಈ ಸ್ಥಿತಿ ಎಲ್ಲಿವರೆಗೂ ಇರುತ್ತೆ ಅಂತಂದರೆ ಮೇ 30ನೇ ತಾರೀಕುವರೆಗೂ ಕೂಡ ಇರುತ್ತೆ. ಹಾಗೆ ಮೇ 30ನೇ ತಾರೀಕಿನ ನಂತರ ಬದಲಾವಣೆ ಆಗುವಂತಹದ್ದು ನೋಡಿ. ಚತುರ್ಥ ಭಾಗಕ್ಕೆ ಕುಂಭರಾಶಿಗೆ ವಕ್ರ ಸ್ಥಿತಿಯಲ್ಲಿ ರಾಹು ಹಿಂದಕ್ಕೆ ಬರ್ತಾನೆ, 5ನೇ ಮನೆಯಿಂದ 4ನೇ ಮನೆಗೆ ಬರ್ತಾನೆ ವಕ್ರ ಸ್ಥಿತಿಯಲ್ಲಿ. ಆಯಿತು, 4ನೇ ಮನೆಗೆ ಬಂದ ರಾಹು ಪ್ರಭಾವ ಏನು? ನಿಮ್ಮ ದಾಯಾದಿಗಳಲ್ಲಿ, ಸಂಬಂಧಿಕರಲ್ಲಿ, ಅರ್ಧಾಯುಷಲ್ಲಿ ಅಕಾಲ ದುರ್ಘಟನೆಗಳಿಂದ ಪ್ರಾಣಗಳಿಗೆ ಕುತ್ತು ಬರುವಂತಹದ್ದು, ಪ್ರಾಣಗಳಿಗೆ ಗಂಡಾಂತರಗಳು ಬರುವಂತಹದ್ದು, ಸಾವುಗಳು ಬರುವಂತಹದ್ದು, ಮರಣಗಳುಂಟಾಗುವಂತಹದ್ದು ಬರುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾಕೆಂದರೆ ಪಿತೃದೋಷದ ಪ್ರಭಾವ ಜಾಸ್ತಿ ಆಗಿರುತ್ತೆ. ಹಾಗಾಗಿ ಈ ಒಂದು ಪ್ರಭಾವ ವೈಪರೀತ್ಯ ಸಹಜವಾಗಿ ಬರುತ್ತೆ. ಹಾಗಾಗಿ ಮೇ 30ರ ನಂತರ ನೀವು ಪಿತೃಶಾಂತಿ ಪರಿಹಾರಗಳನ್ನ ಖಂಡಿತವಾಗಿಯೂ ಮಾಡ್ಕೋಬೇಕು. ಯಾರೆಲ್ಲ ವೃಶ್ಚಿಕ ರಾಶಿಯವರಿದ್ದೀರಾ, ಈ ಒಂದು ವೃಶ್ಚಿಕ ರಾಶಿಯವರಿಗೆ ನಾನು ತುಂಬಾ ಪ್ರಮುಖವಾಗಿ ಹೇಳ್ತಾ ಇದ್ದೀನಿ. ಯಾಕೆಂತಂದರೆ ಮನುಷ್ಯನ ಪ್ರಾಣ ಇರುವವರೆಗೂ ಅದರ ವ್ಯಾಲ್ಯೂ ಗೊತ್ತಾಗಲ್ಲ, ಹೋದ ನಂತರ ಗೊತ್ತಾಗತ್ತೆ. ಆದರೆ ಮನುಷ್ಯನಿಗೆ ತಂದುಕೊಳ್ಳೋ ಅಷ್ಟು ಶಕ್ತಿ ಇರೋದಿಲ್ಲ, ಅವು ಜ್ಞಾಪಕಗಳು ಮಾತ್ರ ಉಳಿದೋಗುತ್ತೆ. ಹಾಗೆ ನಿಮಗೆ ರಕ್ತ ಸಂಬಂಧಿಕರು, ದಾಯಾದಿಗಳು, ನಿಮ್ಮ ಹಿತೈಷಿಗಳು ಹೊರಟೋದ್ರು, ಹೋಗ್ಬಿಟ್ರು, ಕಳ್ಕೊಂಡ್ರಿ ಅಂದರೆ ಮತ್ತೆ ಬರೋದಿಲ್ಲ. ಹಾಗಾಗಿ ಅವ್ರು ಹೋಗೋಕ್ಕೆ ಮುಂಚೆನೇ ನಿಮ್ಮ ಜಾತಕನೇ ಹೇಳ್ತಾ ಇದೆ, ನಿಮ್ಮ ದಾಯಾದಿಗಳಿಗೆಲ್ಲ ಕಂಟಕಗಳಿದೆ ನೋಡು ನೋಡಿ ಅಂತ. ಹಾಗಾಗಿ ಮುನ್ಸೂಚನೆ ಕೊಡುವಂತಹದ್ದು ಈ ಗ್ರಹಗಳು ವೈಜ್ಞಾನಿಕವಾಗಿ ಯಾವ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದೆ ಅದರ ಎಫೆಕ್ಟ್ ಅಲ್ಲಿಂದ ಬರ್ತಾ ಇರತ್ತೆ. ಆ ಎಫೆಕ್ಟೇ ತೋರಿಸುವಂತಹದ್ದು, ಅದರಿಂದಲೇ ವೈಪರೀತ್ಯ ಆಗುವಂತಹದ್ದು. ಹಾಗಾಗಿ ನಾನು ನಿಮಗೆ ಭಯ ಇಕ್ಸ್ತಾ ಇಲ್ಲ, ಭಯ ಪಡಿಸ್ತಾ ಇಲ್ಲ, ಅದರಿಂದ ವೈಪರೀತ್ಯ ಕಾದಿದೆ ಅಂತ ತಿಳಿಸ್ತಾ ಇದ್ದೀನಿ. ಅದಕ್ಕೆ ಸೂಕ್ಷ್ಮವಾದ ಪರಿಹಾರ ಏನು ಅಂತಂದರೆ ಪಿತೃಶಾಂತಿ ಪರಿಹಾರ ಅಥವಾ ನಾರಾಯಣ ಬಲಿ. ಪುಣ್ಯಸ್ಥಳಗಳಲ್ಲಿ, ನದಿ ತೀರ ಪ್ರದೇಶಗಳಲ್ಲಿ, ಈಗ ನಮ್ಮ ಬೆಂಗಳೂರಿಗೆ ಹತ್ರ ಅಂದರೆ ಶ್ರೀರಂಗಪಟ್ಟಣ, ಇದು ಅಲ್ಲ ಅಂದರೆ ಗೋಕರ್ಣ, ಇಲ್ಲ ಅಂದರೆ ಗಯಾ ಶ್ರಾದ್ದ, ಇವೆಲ್ಲ ಅನುಕೂಲ ಇರೋರೆಲ್ಲ ಮಾಡಿಕೊಂಡ್ರೆ ತುಂಬ ಉತ್ತಮ ವೃಶ್ಚಿಕ ರಾಶಿಯವರು. ಮೇ 30ರ ನಂತರ, ಆ ಒಂದು ದಿನಾಂಕದ ನಂತರ ಮಾಡ್ಕೋಬೇಕು. ಆ ನಂತರನೇ ಬರೋದು. 1.5 ವರ್ಷಗಳ ಕಾಲ ಇರುತ್ತೆ ಈ ಎಫೆಕ್ಟು. ರಾಹು ಅಲ್ಲೇ ಇರ್ತಾನೆ, ವಕ್ರಸ್ಥಿತಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. 3 ನಕ್ಷತ್ರಗಳಲ್ಲಿ ಕುಂಭರಾಶಿಯಲ್ಲಿ ಪೂರ್ತಿ ಕಾಲ ಇರ್ತಕ್ಕಂತಹದ್ದು. ಹಾಗಾಗಿ ಈ ಒಂದು ವೈಪರೀತ್ಯಕ್ಕೆ ಪರಿಹಾರ ಪಿತೃಶಾಂತಿ ಪರಿಹಾರ. ಇಲ್ಲ ಆಗ್ತಾ ಇಲ್ಲ ದೂರಕ್ಕೆ ಹೋಗಕ್ಕೆ, ಮನೆ ಹತ್ತಿರದಲ್ಲೇ ಅಮಾವಾಸ್ಯೆಗಳಿಗೆ ಯಾವತ್ತು ಅಮಾವಾಸ್ಯೆ ಬರುತ್ತೋ ಆವತ್ತಿನ ದಿನ ಮಧ್ಯಾಹ್ನ ಅಪರಾಹ್ನ ಅಂತೇಳಿ ಹೇಳ್ತೀವಿ. ಬಿಸಿಲು ಬರುವಂಥ ಸಮಯದಲ್ಲಿ 12 ಗಂಟೆ ದಾಟುವ ಸಮಯದಲ್ಲಿ ನೀವು ಮೊಸರನ್ನ, ಸ್ವಲ್ಪ ಕರಿ ಎಳ್ಳು, ಸ್ವಲ್ಪ ಬೆಲ್ಲ ಇದನ್ನು ನೀವು ಇಟ್ಟು ಪ್ರಸಾದದ ರೂಪದಲ್ಲಿ ನೀವು ಇಡಬೇಕು. ಕರಿ ಎಳ್ಳು, ಬೆಲ್ಲ, ಮೊಸರನ್ನ, ಇದ್ರ ಮೇಲೆ ತುಳಸಿ ಎಲೆಗಳನ್ನು ಇಟ್ಟು ನೀರೊಂದು ಗ್ಲಾಸಲ್ಲಿ ಇಟ್ಟು ನೀವು ಕಾಗೆಗಳಿಗೆ ಇಡಬೇಕು. ಕಾಗೆಗಳು ಅಂತಂದರೆ ಏನಪ್ಪ ಅಂದರೆ ಶನಿಯ ವಾಹನ ಆಗಿರ್ಬೋದು, ಆದರೆ ಈ ಒಂದು ಆತ್ಮಗಳು ಬೇಗ ಸಂಚಾರ ಮಾಡುವಂತಹದ್ದು, ಸೇರಿಕೊಳ್ಳುವಂತಹದ್ದು ಕಾಗೆ ವಾಹನದಲ್ಲಿ, ಕಾಗೆಗಳಲ್ಲಿ, ಕಾಗೆಗಳ ರೂಪದಲ್ಲಿ ಬಂದ ಪ್ರಸಾದ ಮುಟ್ಟೋದ್ರಿಂದ ನಿಮಗೆ ಈ ದೋಷಗಳೆಲ್ಲವೂ ಕೂಡ ನಿವಾರಣೆ ಆಗ್ಬಿಡುತ್ತೆ. ಪಿತೃದೇವರುಗಳು ಅಂದರೆ ಹೋಗಿರ್ತಕ್ಕಂಥ ಆತ್ಮಗಳು ಆ ಒಂದು ಕಾಗೆಗಳ ಪಕ್ಷಿಗಳ ಒಂದು ರೂಪದಲ್ಲಿ ಆತ್ಮ ಸಂಚಾರ ಮಾಡಿ ಆ ಒಂದು ಪ್ರಸಾದನ ಸ್ವೀಕರಿಸಿದ್ರೆ ಅವರ ಆಶೀರ್ವಾದ ನಿಮಗೆ ಸಿಕ್ಬಿಡುತ್ತೆ, ಶ್ರೇಷ್ಠವಾದ ಫಲಗಳನ್ನು ಪಡೆಯುವಂತಹದ್ದು ನಿಮ್ಮದಾಗತ್ತೆ. ಹಾಗಾಗಿ ನೋಡಿ, ಪರಿಹಾರದಿಂದ ಶ್ರೇಷ್ಠ ಫಲ ಸಿಗತ್ತೆ. ಪರಿಹಾರ ಮಾಡಿಲ್ಲ ಅಂದರೆ ದುರ್ಘಟನೆಗಳನ್ನ ಪಡೆಯುವಂತಹದ್ದು ಕೂಡ ಇರುತ್ತೆ. ಇನ್ನು ಗುರುವಿನ ಸಂಚಾರ ಅದ್ಭುತವಾಗಿದೆ, ಗುರುಬಲ ಇದೆ. ಹಾಗೆ ವಿವಾಹಗಳಾಗುವಂತಹ ಅವರಿಗೆ ಶುಭ ಕಾರ್ಯಗಳಾಗುವ ವಿಚಾರದಲ್ಲಿ ನಿಮಗೆ ತುಂಬ ಉತ್ತಮವಾದಂತಹ ಫಲ ಮೇ 15ರವರೆಗೂ, ಅಲ್ಲಿವರೆಗೂ ಕೂಡ ಗುರುಬಲ ಇದೆ. ಹಾಗಾಗಿ ಯಾರ್ಯಾರು ವಿವಾಹ ಆಗಬೇಕು ಅಂತಿದ್ದೀರಾ ಅಂಥವರೆಲ್ಲರೂ ಕೂಡ ಒಳ್ಳೆಯ ಲಗ್ನಗಳನ್ನು ತಾರಾಬಲ ರೀತಿ ನೀವು ನಿರ್ಣಯಿಸಿಕೊಂಡು ತೋರಿಸ್ಕೊಂಡು ನಿಮ್ಮ ನಿಮ್ಮ ಹತ್ರ ಇರ್ತಕ್ಕಂಥ ಪುರೋಹಿತರ ಹತ್ರ, ಪಂಡಿತರ ಹತ್ರ ಮೇ 15ರೊಳಗಡೆ ವಿವಾಹ ಕಾರ್ಯಗಳನ್ನು, ಶುಭ ಕಾರ್ಯಗಳನ್ನ ಮುಗಿಸ್ಕೊಳ್ಳಿ. ಆ ನಂತರ ಗುರು ಅಷ್ಟಮಕ್ಕೆ ಹೋಗ್ತಾ ಇದ್ದಾನೆ ನೋಡಿ. ಅಷ್ಟಮದಲ್ಲಿದ್ದಾಗ ಗುರುಬಲ ಇರೋದೇ ಇಲ್ಲ. ಅಷ್ಟಮ ಸಂಚಾರದಿಂದ ನಿಮ್ಮ ರಾಶಿಯನ್ನು ನೋಡ್ತಾ ಇರ್ತಾನೆ ಗುರು. ಹಾಗಾಗಿ ಅಷ್ಟಮದಲ್ಲಿದ್ದರೆ ಕಷ್ಟದಲ್ಲಿರ್ತಕ್ಕಂತಹ ಸ್ಥಿತಿ ಅಂತೇಳಿ ಹೇಳ್ತೀವಿ. ನೋಡಿ, ವೈಜ್ಞಾನಿಕವಾಗಿ ಜ್ಯೋತಿಷ್ಯನ ಯಾವ ರೀತಿ ನಾವು ಜ್ಯೋತಿಷ್ಯ ಭಾಷೆಯಲ್ಲಿ ಮಾತಾಡ್ಕೋಬೇಕಾಗಿರುತ್ತೆ. ಅದಕ್ಕೆ ಅಷ್ಟ ನಷ್ಟ ಕಷ್ಟ ಅಂತೇಳಿ ಹೇಳ್ತೀವಿ, ಆರೋಗ್ಯ ನಷ್ಟ ಅಂತ ಹೇಳ್ತೀವಿ. ಹಾಗಾಗಿ ಹೆಚ್ಚಿನ ಸ್ಥಿತಿಯಲ್ಲಿ ಶ್ವಾಸ ಬಾಧೆ, ಥ್ರೋಟ್ ಸಮಸ್ಯೆಗಳು, ಶೀತ ಬಾಧೆಗಳು ಬರುವಂತಹದ್ದು, ಅಲರ್ಜಿ ರಿಲೇಟೆಡ್ ಸಮಸ್ಯೆಗಳು ಇವೆಲ್ಲವೂ ಕೂಡ ಬರುತ್ತೆ ಸುಮಾರು 1 ವರ್ಷಗಳ ಕಾಲ. ಅದಕ್ಕೆ ಗುರು ಪರಿಹಾರ, ಅರಳಿ ಮರನ ಪ್ರದಕ್ಷಿಣೆ ಮಾಡಿ ಆರೋಗ್ಯ ಸ್ಥಿತಿ ಉತ್ತಮವಾಗಿರುತ್ತೆ. ಇನ್ನು ಭಾಳಷ್ಟು ಆದಾಯಗಳು ಬರುವಂತಹ ವಿಚಾರ, ಭೂಮಿ ಆದಾಯ, ಬಿಸ್ನೆಸ್ ವ್ಯವಹಾರದ ಆದಾಯ, ಬೆನಿಫಿಟ್ ಬರುವಂತಹದ್ದು, ವ್ಯವಹಾರಗಳು, ಒಡಂಬಡಿಕೆಗಳು, ಸೆಟ್ಲ್ಮೆಂಟ್ಸು ಇವೆಲ್ಲವೂ ಕೂಡ ಬರುವಂತಹ ಆದಾಯ ವಿಚಾರಗಳಲ್ಲಿ ಬಹಳಷ್ಟು ಒತ್ತಡಗಳಿತ್ತು. ಅವೆಲ್ಲವೂ ಕೂಡ ಆ ಒತ್ತಡ ನಿವಾರಣೆಗಳೆಲ್ಲವೂ ಸಹ ಮೇ 30ರ ನಂತರ ಚೇಂಜಸ್ ಆಗುತ್ತೆ. ಆಮೇಲೆ ವೃತ್ತಿ ಸ್ಥಾನಕ್ಕೆ ಕೇತು ಬರ್ತಾನೆ ಸಿಂಹರಾಶಿಗೆ. ಸ್ವಲ್ಪ ಕೆಲಸ ಕಾರ್ಯ ವೃತ್ತಿ ವಿಚಾರದಲ್ಲಿ ಸರ್ಕಾರಿ ವೃತ್ತಿಯೋಗದಲ್ಲಿ ಯಾರೆಲ್ಲ ಇರ್ತೀರಾ ಅಂತಹವ್ರಿಗೆ ಸ್ವಲ್ಪ ಬಹು ಮುಖ್ಯವಾಗಿ ಕೇಸು ಕೋರ್ಟು ವಗೈರೆ ನೀವು ಮಾಡಿರ್ತಕ್ಕಂಥ ದಾಖಲೆ ಆಧಾರ ವಿಚಾರಗಳಲ್ಲಿ ಯಾವುದೋ ಕೇಸು ಕೋರ್ಟು ಗಲಾಟೆ ವ್ಯವಹಾರ ಬಂದ್ಬಿಡುತ್ತೆ. ಯಾವುದೋ ಒಂದು ಬ್ಯಾಂಕ್ ವ್ಯವಹಾರದಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಅಕೌಂಟ್ಸಲ್ಲಿ ಪ್ರಾಬ್ಲಮ್ ಆಗಿಬಿಡುತ್ತೆ. ಆವಾಗ ನಿಮ್ಮ ಮೇಲೆ ಕೇಸ್ ಆಗುವಂತಹದ್ದು, ಕೋರ್ಟ್ಗೆ ಹೋಗುವಂಥದ್ದು ಇವೆಲ್ಲ ಬರುತ್ತೆ. ಅದಕ್ಕೋಸ್ಕರ ನೀವು ಪುಣ್ಯಸ್ಥಳದಲ್ಲಿ ಗಣಪತಿ ದರ್ಶನ ಮಾಡಿ ಈ ಒಂದು ವೈಪರೀತ್ಯ ನಿವಾರಣೆ ಆಗುತ್ತೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರಿಗೆ ಬಹುಮುಖ್ಯವಾಗಿ ಗಮನಿಸುವಂತಹದ್ದು ಪಿತೃದೋಷ ಪ್ರಭಾವ ಮತ್ತು ಕೇತು ಪ್ರಭಾವ. ಶನಿ ಮತ್ತು ಗುರು ತುಂಬ ಉತ್ತಮ ಫಲನ ಕೊಡ್ತಾನೆ ಈ ವರ್ಷ ಪೂರ್ತಿ. ನಿಮ್ಮೆಲ್ಲರಿಗೂ ಕೂಡ ಒಂದು ನಿಮ್ಮ ಇಷ್ಟಾರ್ಥ ಸಿದ್ಧಿಸಲಿ, ಆ ಒಂದು ಭಗವಂತ ಇವೆಲ್ಲ ಕೂಡ ಅನುಗ್ರಹಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.